ವೀಕ್ಷಕರೇ, ನಾವಿರುವುದು ಧರ್ಮಸ್ಥಳ ಗ್ರಾಮದ ಮುಂಡ್ರುಪಾಡಿಯ ಪಂಜುರ್ಲಿ ಗುರಿ ಎಂಬಲ್ಲಿಯ ಕೊರಗಜ್ಜನ ಸನ್ನಿಧಾನದಲ್ಲಿ. ವೀಕ್ಷಕರೇ, ಕೊರಗಜ್ಜನ ಸಾನ್ನಿಧ್ಯ ಇಲ್ಲಿ ಯಾವ ರೀತಿಯಲ್ಲಿ ಉದ್ಭವ ಆಯಿತು ಅನ್ನೋದರ ಬಗ್ಗೆ ನಾವು ಅವರಲ್ಲಿ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ.
ಸ್ನೇಹಿತರೆ ನಮಸ್ಕಾರ. ದೈವ ದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹತ್ತು ಹಲವು ಪವಾಡಗಳನ್ನು ಸೃಷ್ಟಿಸುತ್ತಿರುವ ಅಜ್ಜ ಸ್ವಾಮಿ ಕೊರಗಜ್ಜ ತನ್ನ ನಂಬಿ ಬಂದ ಭಕ್ತರ ನೋವನ್ನು ಆಲಿಸಿ ಕಾಪಾಡುತ್ತಿರುವ, ಈ ಕಲಿಯುಗದಲ್ಲೂ ಪವಾಡ ಸೃಷ್ಟಿಸುತ್ತಿರುವ ದೈವ ಸ್ವಾಮಿ ಕೊರಗಜ್ಜ.
ವೀಕ್ಷಕರೇ, ನಾವೀಗ ಈ ಕೊರಗಜ್ಜನ ಸಾನ್ನಿಧ್ಯದಲ್ಲಿ ಇದ್ದುಕೊಂಡು ಕೊರಗಜ್ಜನ ಸಾನ್ನಿಧ್ಯ ಯಾವ ರೀತಿಯಲ್ಲಿ ಇಲ್ಲಿ ಉದ್ಭವ ಆಗಿದೆ ಅನ್ನೋದರ ಬಗ್ಗೆ ಇಲ್ಲಿಯ ಆಡಳಿತ ಮುಕ್ತಸ್ಥರಾದಂತಹ ಸ್ಥಳೀಯ ಲಿಂಗಪ್ಪ ಅವರಲ್ಲಿ ವಿಚಾರಿಸೋಣ ಬನ್ನಿ. ಈ ಕೊರಗಜ್ಜನ ಸಾನ್ನಿಧ್ಯ ಇಲ್ಲಿ ಆಗಬೇಕು ಅಂತ ನಿಮಗೆ ಹೇಗೆ ಕಂಡಿತ್ತು ಮತ್ತು ನೀವು ಯಾವ ರೀತಿಯಲ್ಲಿ ಇದನ್ನು ಗುಡಿಯ ಕೆಲಸ ಮಾಡಿ ಅದನ್ನು ಪ್ರತಿಷ್ಠಾಪನೆ ಮಾಡಿ ಯಾವ ರೀತಿಯಲ್ಲಿ ಇದನ್ನು ಮುಂದುವರಿಸಿಕೊಂಡಿದ್ದೀರಿ, ಅದರ ಬಗ್ಗೆ ಒಂದೆರಡು ಮಾತುಗಳು ಪ್ರೇಕ್ಷಕರಿಗೆ ಹೇಳಿ.
ತುಳುಟು ಪನ್ಪೆ ಮುಲ್ಪ ಉಂಡ ಎಂಕ್ಲ ಏನು ಶಬರಿಮಲೆಕ್ ಮಾಲೆ ಪಾಡೋದಿತ್ತೆ. ಆ ಮಾಲೆ ಪಾಡ್ನ ಪೊರ್ತುಡು ಎಂಕ್ ಒಂಜಿ ಬಾಲೆ ಅಂಡ್ ಬಾಲೆಗ್ ಹುಷಾರಿ ಜಂದ ಅಂಡ್ ಒಲ್ತ ಒಲ್ತ ಮರ್ದು ಮಲ್ತ ಪೂರಲ ಮಲ್ತ ಎಂಕ್ಲೆಗ್. ಐಡ್ದ್ ಕೊಂಚ ಸರ್ತಿ ಕೊರಗ ಜನ ನೇಮ ಇತ್ತು ಮುಲ್ಪ ಎಂಕಲ್ನ ಕೈತಲ್ಪ. ಅಲ್ಲಿ ಪೋತು ನೇಮಡ ಕೇರ್ನಾಗ ನೇಮ ಪಂಡು ನಿಕ್ಕ್ ಏನೋ ಸಾದಿ ತೋಜಿ ಪಾಪೆ, ಆ ಸಾದಿದ ಬಗೆಟ್ ಪೋಪಣ ಇಂದು ಅವು ಉಂಡೆ. ಅವನು ಬಣ್ಣದನ್ನಕ ಏನ ನೀ ನಂಬೋಣ ಅಂದ್ಗೆಂದು ಎಂಕ್ ಬಾಲೆ ಕಮ್ಮಿ ಆಪುಂಡ ಖಂಡಿತ ನಂಗೆ ನಂಬುವೆ ಅಂಡೆ. ಅವು ಐತಾರ್ದಾನಿ ನೇಮ ಏಪ ನಂಬ ಅಂದ್ಗೆಂದು ಈ ಏಪ ಇಂಕ ಸಾದಿ ಕೊರ್ಪ ಆನಿ ಏನು ನಂಬೆ ಅಂಡೆ. ಅಪ್ಪ ಅಂಗಾರದಾನಿನೇ ಒಂಜಿ ಕಲ್ಲು ಬಾಡ್ದು ನಂಬೋಡು ಅಂಡೇರು. ಅಂಚನೆ ಅಂಗಾರದಾನಿ ಬತ್ತದು ಕಲ್ಲು ಬಾಡ್ದು ಮಧ್ಯಾಹ್ನ ನಂಬ್ಯ. ಆತನಗ ಒಂಜಿ ಗುರ್ತ ಇದೆ ಒಂದು ಜನ ಪಟ್ರ ಮೇಡ್ದು ಬತ್ತಂಡು. ಆ ಜನ ಅಲ್ಪ ಒಂಜಿ ಸ್ವಾಮಿಲು ಉಲ್ಲೇರು, ಅಡೆಯವರ ಪೋಯಿ ಅಂಡೇರು. ಅಂಚ ಪಟ್ರ ಮೇಟ್ ಒಂಜಿ ಸ್ವಾಮಿಲು ನಡೆ ಪೋಯ ಬಾಲೆನ್ ಲೇತೊಂದು ಪೋದನ್ನಕ ಆರು ಮಂಡೇರು ಒಂದು ದಾಲ ಪತ್ತನ ಸೀಕ್ ದಾಲ ಹತ್ತು ಒಂದು ಆಸ್ಪತ್ರೆ ಸೀಕ್ ನಿಗ್ಲು ಸೀದಾ ಕುಡ್ಲ KMC ಕೊಣದು ಬೋಲೆ ಅಂಡೇರು. ಅಂಚ KMC ಪೋತು ಬತ್ತನೆಟ್ಟುಕ್ಕು ಇತ್ತ ಬಾಲೆ ಕಮ್ಮಿ ಉಂಡು. ಅಂಚ ಮುಲ್ಪ ಗಂಧ ಪ್ರಸಾದ ಅಗೆಲ್ ಮಂದ ಕೊರೊಂದಿತ್ತ. ಆ ಗಂಧ ಕೊರ್ನ ಗಂಧೋಟಿ ಕೆಲವುದಾಗಲು ಬಾಯಿ ಬರಂದನ ಬಾಲೆಗೆ ಬಾಯಿ ಬತ್ತಂಡು, ಬಂಜಿನ ಮಂದನಗಲಿಗೆ ಬಂಜಿನಗಲಾತೇರು ಜೋಕುಲು ಐತೆ. ಬೊಕ್ಕೊಂಜಿ ಬಂಜಿಡ್ ಗರ್ಭ ಪೋತುಂದು ಬಣ್ಣ ಪೊಂಜೋಣಿ ಇಡಿಯಲೆ ಬತ್ತೇರು. ಅಂಚ ಮೂಲೇನು ಒಂಜಿ ಪ್ರಶ್ನೆ ಬಾಡ್ದು ತೂರ್ನಾಗ ಅವು ಸೋಂಕದ ಬಾಧೆ ಅಂತ ತೋಜಿಂಡು. ಐನ್ ಕಲೆದು ಪಿರಾ ಪೋತಾಗಲು ರಡ್ಡು ದಿಕ್ಕು ಸ್ಕ್ಯಾನಿಂಗ್ ಮಲ್ತೇರು, ಬಾಲೆ ಅಡ್ಡ ಉಂಡು. ಅಂಚ ಬಾಲೆದ ಮುಲ್ಪ ಕೊಣತ್ತು ಅಜ್ಜನ ಕೈಕ್ ಒಪ್ಪಿಸದೇರು. ಅಂಚ ಮೂಜಿ ಸರ್ತಿ ಮುಲ್ಪ ನೇಮ ಅಂಡು. ಉಂದು ಮಾಂತ ಎಂಕಲ್ನದಲ್ಲ ಕೈಡ್ದು ಬಾಡ್ದು ದುಡ್ಡತ್ತು ಮಾಂತೆಲ್ಲ ಇಂಚ ಬತ್ತದ ಕೊರ್ನ ಅಂಚದನ ಆಯ್ನ ಅಂಚದನ ಸೇವೆ ಎಂದೊಂಜಿ ಮಾಡುಲ್ಲೆ ಕುಡ್ಲದಾಗ್ಲು ಬತ್ತು ಒಂಜಿ ಬಾಲೆಗೆ ಹುಷಾರಿ ಜಂದನೆಗೆ ಮುಲ್ಪ ಏನೊಂಜಿ ಕಲೆದು ಬುಡಿಯೆ. ಆ ಬಾಲೆ ಇನಿ ಎಡ್ಡ ಹುಷಾರುಂಡು. ಅಂಚ ಅಗಲು ಮಾಡು ಮಂತ ಮಲ್ತು ಕೊರ್ನ. ಅಂಚನೆ ಆ ಮೂರ್ತಿಲೇನಲ್ಲ ಏನು ದೆತ್ತುನ ಹತ್ತು ಅಂಚನೆ ಒಂಜೊಂಜಿ ಪಣ್ಣ ಬೇಲೆದಾಗ್ಲು ಪೂರ ದೆತ್ತದು ಕೊರ್ತುನ. ಏನಾರ ಒಂದು ಮುಲ್ಪ ದಾಲ ಸೊತ್ತಿಜ್ಜಿ ಏನ ಅಜ್ಜ ಕೊಂಚ ಆರಾಧನೆ ಎಂಕಲ ಮಲ್ಪುನ ತೆತ್ತ ಅಂದೆ ಬೇತೆ ಎಂಕಲ ದಾಲ ಆಡಂಬರ ಪೋತಿಜ್ಜ ಈ ತ್ರಾಸಿಗಳ ನಾನ ಮಿತ್ತುಗಳ ಅಜ್ಜನ ಕಲ್ಲ ಎಂಚ ಅಂದ್ ಮಂಡದ ಮುಲ್ಪ ಬತ್ತು ತೆರಿಯಾರ್ನ ನಿಗ್ಲು ಪುಣ್ಣಮೆ ದಾನಿ ಬತ್ತು ತೆರಿಯಾರ್ನ ಗೊತ್ತಾಪುಂಡು. ಆನಿದ ವಿಷಯ ಅಂತ ನಿಗ್ಲಿಗೆ ಕರೆಕ್ಟ್ ನೇರ ಪ್ರಶ್ನೆ ತಿಕ್ಕೊಂಡು. ಅಂಚ ದಿಪ್ಪುನಾಗ ಎಂಕಲ ನಾನ ಮಿತ್ತುಗಳ ಒಂದು ಅಭಿವೃದ್ಧಿ ಆವಡದೆ ಮಾಡೋದು ನಟ್ಟೊಣ್ಣ ಆ ಕೊರಗಜ್ಜಾಡ ಅಂದ್ ಪಂಡ ಎಂಕಲ ತರಗದ ಮಾಂತೇತಲ ಪ್ರಾರ್ಥನೆ ಮಲ್ತು ನಟ್ಟೊಣ್ಣ ಒಂಜಿ ಗಂಧ ಬತ್ತಾರ ಓಡದು.
ಸಾನ್ನಿಧ್ಯ ಆರಂಭ ಮಾಡಿದಿರಿ, ಅದರ ಬಗ್ಗೆ ಒಂದು ಹೇಳಿ.
ಏನು ನಂಬರ ಶುರು ಮಲ್ತದ್ದು 17 ವರ್ಷ ಅಂಡು. ಐಟ್ 8 ವರ್ಷ ಮುಟ್ಟ ಕಟ್ಟೆ ಇಜ್ಜಾಂಡು ಅಲ್ಪ ಕಲ್ಲು ಬಡ್ದು ನಂಬಂದಿತ್ತು ನಂಗಲ. ಇತ್ತೆ 7 ವರ್ಷ ಬತ್ತು 8 ವರ್ಷ ಪತ್ತು ಒಂದು ತಾನಾದು ಬ್ರಹ್ಮಕಲಶ ಅದು ಮೂಲ ಬತ್ತದ ನಂಬಿ ಅಜ್ಜಾನು. ಇತ್ತೆ ಬಾಲೆ ಹುಷಾರು ಲಾಯನ ಪೂಜೆ ಮಲ್ಪುನ ದಿನನಿತ್ಯ ಪುಣ್ಣಮೆ ದಾನಿ ಮಾತ್ರ ಏನು ಪೂಜೆ ಮಲ್ಪುನ ಬೊಲ್ಪುಗಲ ಮಧ್ಯಾಹ್ನಗಲ ಬುಕ್ಕ ಮೂಜಿ ಬರ್ತಲ್ಲ ಆಯನೇ ಪೂಜೆ ಮಲ್ಪುನ ಪುಣ್ಣಮೆದಲ ಶನಿವಾರದ ಅಭಿಷೇಕ ಸಮೇತ ಆಯನೇ ಮಲ್ಪುನ.
ಕೊರಗಜ್ಜನ ಸಾನ್ನಿಧ್ಯದಲ್ಲಿ ಯಾವ ರೀತಿಯಲ್ಲಿ ಹರಕೆಗಳು ಇದೆ, ಹಗೆಲುಗಳಿದೆ, ಯಾವ ರೀತಿಯಲ್ಲಿ ಹರಕೆಗಳನ್ನು ಒಪ್ಪಿಸಬಹುದು ಅನ್ನೋದರ ಬಗ್ಗೆ ಈಗ ಅವರಲ್ಲಿ ಕೇಳಿಕೊಳ್ಳೋಣ.
ಮುಲ್ಪ ಶನಿವಾರದಾನಿ ಬೊಲ್ಪುಗು ಅಭಿಷೇಕ ಮಲ್ಪ ಎಂಕುಲು. ಅಭಿಷೇಕ ಮಲ್ತದ್ದು ಮಧ್ಯಾಹ್ನಕ್ಕೆ ಕುಡುಬಸಲೆದ ಅಗೆಲು ಮಲ್ಪು. ಕುಡುಬಸಲೆದ ಅಗೆಲು ಇಜ್ಜಿಂದಂಡ ದೆಟ್ಟು ಬಜಿಲು ಪರ್ಂದಡು ಪರ್ವ ಸೇವೆ ಮಲ್ಪು. ಬೊಕ್ಕ ಪುಣ್ಣಮೆದಾನಿ ಎಂಕಲ ಸಾರ್ವಜನಿಕ ಅಗೆಲು ಸೇವೆ ಮಲ್ಪು. ಸಾರ್ವಜನಿಕ ಅಗೆಲು ಸೇವೆ ಇಂಚ ಬಂಡ ಎಂಕಲ ಅಗಲ್ಡನೆ ಸಾಮಾನು ಮಾಂತ ಪಾತಾರ ಅನ್ಪುನ ದುಡ್ಡು ದಾಲದೆ ತೊನರ ಇಜ್ಜಿ. ಅಗಲು ಕೊಣತ್ತು ಕೊರಿಯರ್ರ ಎಂಕಲ ಮಲ್ತು ಕೊರ್ಪುನ. ಹತ್ತು ನನ್ನ ಎಂಕಲ ಇರ್ತ ಆಪುನ ಹೆಜ್ಜಿ ಬಂಡೇರ್ರ ಅಗಲೊಂಜಿ ಅಂದಾಜು ಮಲ್ತು ದುಡ್ಡು ಕೊರ್ಪೇರು ಎಂಕ್ಲೆಗ್. ಐಟ್ ಆಪನೇನು ಮಲ್ತದ್ದು ಐಟ್ ಓರಿನ ದುಡ್ಡು ನಗಲೆ ಪಿರಾವು ಕೊರ್ಪು ಎಂಕಲ ಆತಿ. ಹ್ಞೂ ಅಂದು ಅಂದು.
ಅಗೆಲ್ ಇತ್ತೆ ಎಂಕಲ ಒಂಜಿ ಅಂದಾಜಿಡ್ ಏತುಂದು ಎಂಕಲೆ ಪಂಡ್ರ ಆಪುಜಿ. ಪಂಡ ಎಂಕಲೆ ಒಂಜಿ ಕೋರಿ ಕೊಂಡ್ರೋಡು ಉಜಿರ ಬೋಡು, ಒಂಜಿ ಕುಪ್ಪಿ ಖಾಲಿ ಕೊಂಡ್ರೋಡು ಉಜಿರ ಬೋಡು. ಮುಲ್ತು ರಿಕ್ಷಾ ಬಾಡಿಗೆ 100 ರೂಪಾಯಿ ಪೇಟೆಗೆ ಅಲ್ಪ ಇಡೇ ಬರ 100 ರೂಪಾಯಿ ತೊನ್ಪೇರು. ಅಂಚ ಎಂಕಲ ಒಂಜಿ ಅಂದಾಜು ಕೊರ್ಲೆ ಅನ್ಪುನು. ಐಟು ಕೊರ್ಪೇರು ಅಗಲು. ಅಗಲು ಅಂದಾಜು ಇರ್ತು ಜಾಸ್ತಿ ಕೊರ್ಪೇರು ಎಂಕ್ಲೆಗ್. ಐಟು ಅಗೆಲ್ ಮಲ್ತು ಒರಿನ ದುಡ್ಡು ಈತು ಒರಿತನ ಮಾಡೋದು ಅಗಲ್ನ ಕೈಟೆ ಎಂಕಲ ಪಿರ ವಾಪಸ್ ಕೊರ್ಪ. ಅಗಲು ದೆತೊಂಡು ಜೇರು ಬೊಕ ಡಬ್ಬಿ ಪಾಡ್ದು ಪೋಪೇರು ಐನು ಗೊತ್ತಾಂಡ. ಅಂಚ ಮುಲ್ಪ ಸಾಧಾರಣ ಆವಂತನ ಏರಿಯಾಗಳ ಇಜ್ಜಿ. ಅವೇನೆ ಪನ್ಲೆಕನೆ ಒಂಜಿ ಬಾಲೆಗ್ ಬಾಯಿ ಬರಂತ ಇತ್ತುಂಡು 12 ವರ್ಷದ ಪೊಣ್ಣು ಬಾಲೆಗ್. ಅಗಲಿ ಈ ಪುಣ್ಣಮೇಡು ಬತ್ತು ಪ್ರಸಾದ ಬತ್ತದ ಪೋಯಿನ ಮಗರ್ನ ಪುಣ್ಣಮೆಗೆ ಬಣ್ಣಾಗ ಪೊರ್ಲು ಪಾತೆರ್ದುಂಡು ಬಾಲೆ. ಹಾಂ, ಬೊಕ್ಕೊಂಜಿ ಅವೇ ಬಂಜಿಡ್ ಆ ಬಾಲೆ ಸರಿ ಇಜ್ಜಿಂದು ಬಂಡೇರು. ಅಂಚ ಪುತ್ತೂರುಡುಲ ಬೊಕ್ಕ ನೆಲ್ಯಾಡಿ ಅಶ್ವಿನಿಡ್ಲ ಸ್ಕ್ಯಾನಿಂಗ್ ಮಲ್ತೀರು. ಆ ಬಾಲೆನ ದೆಪ್ಪೋಡು ಬಂಡೇರು. ಅಪ್ಪಗ ಏರ ಇಡೇ ಬತ್ತೋ ಇಂತನಾಗ ಬಂಡೇರು ನಿಕಲ್ ಅಲ್ಲೋರ ಪೋತು ಕೇಂದು ತೂಲೇಂದು. ಮೂಲು ಬತ್ತದ ಕೇಂದು ನಾಗ ಬಜ್ಜಿ ಒಂಜಿ ಸೋಂಕುದ ಬಾಧೆ ಐನ್ ಕಲೆಡ ಸರಿ ಆಪಣದ ಬಂಡೆ. ಇಂಕೊಂಚ ಅಜ್ಜೆ ಧೈರ್ಯ ಹೊರಿಯಿ ಅಂಚ ಕಲೆದೇನೆ ಬುಡಿಯೆ ಪಿರ ನಿಕಲ್ ಅಲ್ಲಿ ಪೋತು ಸ್ಕ್ಯಾನಿಂಗ್ ಮಲ್ಪಲೆ ಅಂಡೆ. ಪಿರ ಅವೇ ನೆಲ್ಯಾಡಿ ಅಶ್ವಿನ್ಲ ಪೋತು ಸ್ಕ್ಯಾನಿಂಗ್ ಮಲ್ತೇರು, ಪುತ್ತೂರು ಆದರ್ಶರೆಲ್ಲ ಪೋತು ಸ್ಕ್ಯಾನಿಂಗ್ ಮಲ್ತೇರು. ಸ್ಕ್ಯಾನಿಂಗ್ ಮಲ್ಪನಾಗ ಬಾಲೆ ಕರೆಕ್ಟ್ ಉಂಟು. ಮುಕ್ಕದ ಪುಣ್ಣಮಿಡ ಬತ್ತು ಪಂಡೇರು ಬಾಲೆ ಸರಿ ಉಂಟಿಗೆ ಅಂದು. ಅಪ್ಪಗ ಏನು ಅಜ್ಜನ ಕೈಟೋರ ಬಾಲೆನ ಕೊರಡು ಮಂಡು ಇತ್ತೆ. ಅಂಚ ಆ ಬಾಲೆ ಪೆದ್ದದು ಒಂಜಿ ವರ್ಷ ಕರ್ನೇರ್ದು ಬೊಕ್ಕ ಬಂಗಾರದ ಬಾಲೆಲ್ಲ ಬೊಳ್ಳಿದ ತೊಟ್ಟಿಲು ಆ ಬಾಲೆನು ಅಜ್ಜನ ಕೈಟು ಕೊಡ್ತೇರು. ಇತ್ತೆ ಎಡ್ಡೆ ಹುಷಾರುಂಟು ಬಾಲೆ. ಬೊಕ್ಕ ಇಂದೊಂಜಿ ಮಾಡು ಮಲ್ತು ಕೊರಿಯರು ಕುಡ್ಲದಗಲು. ಆ ಬಾಲೆಗೆ 29 ದಿನಕ್ಕೆ ಒಂಜಿ ಉರುಕ ಹೊಡಿತುಂಡು ಕೇರಳಟಿಗೆ. ಒಂಜಿ ಉರುಕುಗು 3,600 ರೂಪಾಯಿಗೆ. 29 ದಿನ ಖರೀದಿ 29 ದಿನ ನೀವು ಪತ್ತಂಡ ಮತಿಜ್ಜಿ ಬಾಲೆ ನಾಡೆ ಮುಟ್ಟ ಕೊಂಡೇನಿಲ್ಲ ಉರುಕು ಕಟ್ಟೆಡ್ಕ ಸರಿ ಆಪುನು. ಮೂಲು ಬತ್ತಿ ಕೇಂಡೇರು. ಮೂಲು ಬತ್ತಿಗೆ ಅವುಲು ಒಂಜಿ ಎಲ್ಲಿಯ ಸೋಂಕುದ ಬಾಧೆ ಐನೇನು ಕಲೆದು ಬಿಡಿಯೆ. ಈ ನಿಕ್ ಈಯೋಡುಗು 3 ವರ್ಷ ಅಂಡು ದಾಲ ಉರುಕುಲ ಇಜ್ಜಿ ದಾಲ ಇಜ್ಜಿ ಆ ಬಾಲೆಗ್. ಅಗ್ಲಿತ್ತ ಪುರ್ಸು ದಾನ ಕೊರೋರ ಪುಣ್ಣಮೆ ಬರ್ಪೇರು ಪಂಡಾಗ್ಲು ಗೌರ್ಮೆಂಟ್ ಬೇಲೆ ಡಿಪ್ಪುನು. ಎಂಕಲ್ನ ಪುಣ್ಣಮೆ ತಾನೇ ಆಗ್ಲಿ ರಜೆ ಇಪ್ಪುಜಿ. ಅಂಚಾಗ್ಲು ಪಂಡೊಂದು ಇಪ್ಪೇರು. ಅಂಚನೆ ಮುರಾನಿ ಒಂಜಿ ಜೋಕುಲ ಅಂತ ಇತ್ತುಂಡು. ಅವಿತ ಇಲ್ಲ ಒಂಜಿ ಪುಣ್ಣಮೆ ಆಗ್ಲಿ ಬರ್ಪೇರು ಇಡೇಗ್. ಅವಲ ಸೋಂಕುದ ಬಾಧೆ ಅಂತ ತೋಜಿಂಡು. ಕಲೆ ಕಲೆದು ಅವೇ ತಿಂಗಳು ಗರ್ಭವಂದನ ಇತ್ತ ನಾಲ್ನೇ ತಿಂಗಳು ಬಂಜಿನ ಪೊಂಜವು. ಅಂಚೆ ಎಲ್ಲ ಒಂಜಿ ಪುಣ್ಣಮೆ ಬರ್ವೇರಗಲು.
ವೀಕ್ಷಕರೇ, ಕೊರಗಜ್ಜನ ಸಾನ್ನಿಧ್ಯದ ಬಗ್ಗೆ ನೀವು ಈಗಾಗಲೇ ತಿಳಿದಿದ್ದೀರಿ. ಹಾಗೆ ಇನ್ನು ಅನೇಕ ರೀತಿಯಲ್ಲಿ ಇಲ್ಲಿ ಪವಾಡಗಳು ನಡೀತಾ ಇದೆ. ಅನೇಕ ರೀತಿಯಲ್ಲಿ ಜನಗಳು ತಮ್ಮ ತಮ್ಮ ಹರಕೆಗಳನ್ನು ಹೊತ್ತು ಇಲ್ಲಿ ಸಾಧಿಸಿಕೊಂಡಿದ್ದಾರೆ. ಮಕ್ಕಳಿಲ್ಲದವರಿಗೆ ಮಕ್ಕಳಾಗುವಂಥ ಭಾಗ್ಯ ಇದೆ, ಮಾತು ಬರದವರಿಗೆ ಮಾತು ಬರುವಂತಹ ಭಾಗ್ಯವಿದೆ ಅಂತ ಹಲವು ರೀತಿಯ ಪವಾಡಗಳು ಇಲ್ಲಿ ನಡೆದಿರುತ್ತದೆ. ಅದೇ ರೀತಿ ನಮ್ಮ ಧರ್ಮಸ್ಥಳ ಗ್ರಾಮದಲ್ಲಿ ಈ ಮುಂಡ್ರುಪಾಡಿಯ ಪಂಜುರ್ಲಿ ಗುರಿ ಎಂಬಲ್ಲಿಯ ಈ ಪ್ರಕೃತಿ ರಮಣೀಯವಾದ ಈ ಸುಂದರ ಜಾಗದಲ್ಲಿ ಈ ಕೊರಗಜ್ಜನ ಸಾನ್ನಿಧ್ಯವು ತಮ್ಮದೇ ತಮ್ಮ ಯಾವುದೇ ಆರ್ಥಿಕ ಪರಿಸ್ಥಿತಿ ಇಲ್ಲದೆ ಇನ್ನೊಬ್ಬರ ನೆರವಿನಿಂದ, ಹತ್ತು ಹಲವಾರು ಜನಗಳ ಆಶ್ರಯದಿಂದ, ಈ ಹರಕೆಗಳನ್ನು ಹೊತ್ತು ಸಾಧನೆ ಮಾಡಿಕೊಂಡವರ ಸಹಕಾರದಿಂದ ಈ ಗುಡಿಯನ್ನು ಮಾಡಿ, ಅಥವಾ ಇನ್ನೂ ಅನೇಕ ಕಾಮಗಾರಿಗಳು ಇಲ್ಲಿ ನಡೆಯುವಂತಿದೆ. ಎಲ್ಲವನ್ನು ಈ ಇಲ್ಲಿ ಬರುವಂಥ ಸೇವಾಕರ್ತೃಗಳು ಮಾಡಿಸಿಕೊಟ್ಟಿರ್ತಾರೆ. ಹಾಗೆ ಇನ್ನೂ ಕೂಡ ಕೆಲವು ಅಭಿವೃದ್ಧಿ ಕಾರ್ಯಗಳು ಆಗಲಿಕ್ಕಿದೆ. ಅದು ಕೂಡ ಸಾರ್ವಜನಿಕರು ಏನಾದರೂ ಒಂದು ಹಿತದೃಷ್ಟಿಯಲ್ಲಿ ಇಲ್ಲಿ ಕೊಡುದಾನಿಗಳ ಮುಖಾಂತರ ದಾನ ಮಾಡಿದರೆ ಈ ಕೊರಗಜ್ಜನ ಸಾನ್ನಿಧ್ಯವು ಇನ್ನೂ ಕೂಡ ಬೆಳಗುವ ಹಾಗೆ ಆಗ್ತದೆ. ಎಲ್ಲರಿಗೂ, ಊರಿಗೂ, ಎಲ್ಲ ಜನಗಳಿಗೂ ಕೊರಗಜ್ಜನ ಸಾನ್ನಿಧ್ಯವು ಬೆಳಗಲಿ ಅಂತ ಹೇಳಿ ನಾವು ಇಲ್ಲಿಯ ಈ ಕೊರಗಜ್ಜನ ಸಾನ್ನಿಧ್ಯದ ಮಹಿಮೆಯನ್ನು. ವೀಕ್ಷಕರೇ, ಇಲ್ಲಿಯ ವಿಶೇಷ ರೀತಿಯ ಒಂದು ಕಾರ್ಯಕ್ರಮ ಏನು ಅಂತ ಹೇಳಿದರೆ, ತಿಂಗಳಿನ ಹುಣ್ಣಿಮೆಯ ದಿನ ಇಲ್ಲಿ ಅಗೆಲು ಸೇವೆ ಅಂತ ಹೇಳಿ ಒಂದು ವಿಶೇಷ ಸೇವೆ ನಡೀತಾ ಇದೆ. ಅದು ಸಾರ್ವಜನಿಕರು ಹರಕೆ ಹೊತ್ತಲ್ಲಿ ಅವರು ಆ ಸಾಮಾನುಗಳು, ಅದಕ್ಕೆ ಬೇಕಾದಂಥ ಸಾಮಾನುಗಳನ್ನು ಅವರೇ ತಂದು ಕೊಟ್ಟಲ್ಲಿ ಇವರು ಹಗೆಲು ಸೇವೆಯನ್ನು ಮಾಡಿಕೊಡ್ತಾರೆ. ಹಾಗೆ ಇನ್ನು ಭಾನುವಾರ ದಿನ ಇಲ್ಲಿ ಪ್ರಶ್ನಾ ಚಿಂತಕ ನಡೀತಾ ಇರುತ್ತೆ. ಅದಕ್ಕೂ ಕೂಡ ಬೇರೆ ಬೇರೆ ಊರುಗಳಿಂದ ಜನಗಳು ಬಂದು ಅದನ್ನು ಕೂಡ ಕೇಳಿ ತಮ್ಮ ಕಷ್ಟ ಪರಿಹಾರಗಳನ್ನು ಇಲ್ಲಿ ಕೊರಗಜ್ಜನ ಸಾನ್ನಿಧ್ಯದಲ್ಲಿ ಪರಿಹಾರಗಳನ್ನು ಕಂಡುಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ನಾವು ಈ ಕೊರಗಜ್ಜನ ಸಾನ್ನಿಧ್ಯ ಮಹಿಮೆಯನ್ನು ನಿಮಗೆ ತಿಳಿಸ್ತಾ ಇದ್ದೇವೆ. ಕ್ಯಾಮರಾಮ್ಯಾನ್ ಎಂ ಬ್ರೋ ಧರ್ಮಸ್ಥಳದ ಜೊತೆಗೆ ಕನ್ಯಾಡಿ ಶಶಿಕುಮಾರ್.